ಗುರುಗಳ ನಮಸ್ಕಾರ ರೀ, ಹೆಂಗದ್ರಿ? ಆರಾಮದ್ರಿ ಅಂತ ತಿಳ್ಕೊಂಡಿನಿ. ಮತ್ತೇನಿಲ್ಲ ಸಮಾಚಾರ ಏನಪ್ಪಾ ಅಂತಂದ್ರೆ, ಇವತ್ತು ನಾವು ಗೋವಾಕ್ ಹೊಂಟೀವಿ ಫುಲ್ ಫ್ಯಾಮಿಲಿ. ನಾನು, ನಮ್ಮ ಮಾಮ, ಅಕ್ಕ, ಅಳಿಯಂದ್ರು ಮತ್ತು ಇವ್ರೇನು
ಸಸ್ಯ.
ಎಲ್ಲ ಕೂಡಿ ಗೋವಾಕ್ ಹೊಂಟಿವಂತ. ಸದ್ಯಕ್ಕೆ ನಾಷ್ಟ ಮಾಡಕತ್ತೀವಿ ನೋಡ್ರಿ. ಅವಲಕ್ಕಿ, ಸೇವಾ, ಚುರುಮುರಿ ಸದ್ಯಕ್ಕೆ ಹೊಡ್ಯಾಕತ್ತೀವಂತ. ಬರ್ರಿ, ನೀವು ನಾಷ್ಟ ಮಾಡ್ರಿ.
ನಿಜವ ನುಡಿಯಲೆ ನನ್ನ ನಿನಲ್ಲೇ ಪ್ರೀತಿಯ ರಂಗು ಚೆಲ್ಲಿದೆ.
ಹಾರ್ಟ್ ಅಟ್ಯಾಕ್ ಆಕತೆ.
ಗುರುಗಳೇ, ಸದ್ಯಕ್ಕೆ ಇಲ್ಲಿ ಸರಿಗಮಪ ನಡ್ದೈತಿ, ಹಿಂದ ನಮ್ದು driving ನಡ್ದೈತಿ.
The the
full ಕೆಟ್ಟ ಮಳ ಮಸ್ತೈತಿ ಅಂತ ಹೇಳಿ ನಾವು ಡ್ರೈವಿಂಗ್ ಮಾಡಾಕ್ತೀವಿ.
ದೇವರು ವರವನ್ನು ಕೊಟ್ರೆ ದೈವ
ಎಂದ ಹೋಗ್ಲಿ ಸರಿಗಮಪ ಎಲ್ಲ ಇಲ್ಲಿ ಟೀಮ್ ಬಂದ್ಬಿಟ್ಟೈತಿ ಈಗ.
ದಿರ್ದಿಲ್ಲ ನಾನಾ ದಿರ್ದಿರ್ದಿದ್ದೋ
ಫುಲ್ ಎಲ್ಲ ಅರ್ಲಿ ಅರ್ಲಿ
ಹಾಗಾದ್ರೆ ಗಾಡಿ ಮತ್ತೆ ಬಂದು.
ದಿರ್ದಿರ್ದಿಲ್ಲ ನಾ ತಕ್ಕ ತಕ್ಕ ತಕ್ಕಿತೋ ರಾಗದಿಂದ ತಂದಾನ ತಾಳದಿಂದ ತಂದಾನ
ಫುಲ್ ಘಾಟ ಮಸ್ತ್ ಐತಿ ನೋಡ್ರಿ ಇಲ್ಲಿ.
ಪೈ ಪೈ ಪೈ.
ಹಾಡಿಕೊಂಡು ಎಲ್ಲಾನ ಪ್ರೀತಿಯಿಂದ ನೋಡೋಣ.
ಗುರುಗಳು, ಇಲ್ಲಿ ಒಂದು ಮಸ್ತ್ ವ್ಯೂ ಪಾಯಿಂಟ್ ಐತಿ, ಅದಕ್ಕೆ ಇಲ್ಲಿ ಬಂದೇವಿ ನೋಡ್ರಿ ಇಲ್ಲಿ. ಹಾ ಹಾ, ಏನ್ ಮಸ್ತ್ ಐತಿ ಅಂದ್ರ ನೋಡ್ರಿ. ಎಂದ
ನೀರ್ ಇರಾಕಿಲ್ಲ.
ವಾ ರೇ ವಾ, ಕ್ಯಾ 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 ಕ್ಯಾ. ಅಯ್ಯೋ ಬಾ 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 ಬಾ.
ಅಯ್ಯೋ,
ಹಾ, ಕೈ ಮಾಡ್ತಾನ ವಿಡಿಯೋ ನೋಡಿ.
1 ಲಕ್ಷ ರೂಪಾಯಿ ಹಚ್ಚದಕ್ಕೆ ಮ್ಯಾಲ ತೆಗಿಬೇಕು ಗಾಡಿ.
ಹಾ,
ನಾವು ಇಲ್ಲಿ ಕಟ್ ಮಾಡದ, ಅದನ್ನ ಕಟ್ ಮಾಡುದಿಲ್ಲ.
ಮಾಡಿಫೈ ಮಾಡಿಸ್ಬಿಡು ನಂದಿ.
ಇಷ್ಟ ಇಷ್ಟು ಕಟ್ ಮಾಡಿ ಇನ್ನೊಂದು ಸ್ಲೈಡರ್ ಹಾಕ್ಬಿಡೋದ.
ಬಡಿಯಾನ್ ಕರಿಸಿ ಕಟ್ ಮಾಡಿ ಹಾಕಿಬಿಡುದು.
ಸ್ಲೈಡರ್ ಹಾಕ್ಬಿಡೋದ.
ಇಲ್ಲಿ ಹಿಂಗ ಸರ್ಸೋದ್ ಮಾಡಿ ಕೊಡ್ರಿ ಅಂತ ಹೇಳಿ. ಐಡಿಯಾ ಬಾರಿ ಐತವ ಚೆನ್ನದ. ಮಜೂರಿ ಎಟ್ಟಕತ್ ಹೇಳೋದು, ಬಜೆಟ್ದಾಗ ಬಂದ್ರ ಮಾಡಿಬಿಡುದು. ಫಿನಿಶ್. ಇದು ನೋಡ್ರಿ ಗುರುಗಳ, ಮಂಗೇಶ್ ಟೆಂಪಲ್ ಅಂತ ಗೋವಾದಾಗ. ಅಲ್ಲಿ ಬಂದೇವಿ ಈಗ ಸದ್ಯಗ.
ಗುರುಗಳ, ಈಗ ಸದ್ಯ ಕೋಲಾ ಬೀಚ್ ಕಡೆ ಹೊಂಟೇವಿ. ಇದ್ ನೋಡ್ರಿ, ಒಂದ್ ಯಾವ್ದೋ ಬ್ರಿಡ್ಜ್ ಬಂತು.
ಬೀಚ್ ಬೀಚ್ ಪಪ್ಪ ಇದ.
ಕೋಲಾ ಬೀಚ್, ಬೀಚ್ ಅಲ್ಲ ಇದು, ಬ್ರಿಡ್ಜ್ ಇದು. ಇನ್ನು ಬರೋದು ಕೋಲಾ ಬೀಚ್. ಮಾಮಾರ್, ನೀವೇನ್ ಲಕ್ಷ ಕೊಡ್ಬೇಡ್ರಿ.
ಹಾ.
ಇದು ಜರಿ ಬಂದೈತಿ, ಇದು ಕೋಲಾ ಬೀಚ್ ಜರಿ ಇದು ಈ ಕಡೆ. ಗುರುಗಳ, ಕಲಂಗುಡ್ ಬೀಚ ಮತ್ತ ಬಾಗಾ ಬೀಚ ಎಲ್ಲ ಕಾಮನ್ ಆಗೈತಿ. ಅದಕ್ಕ ಈ ಸರ ನಾವು ಸ್ವಲ್ಪ ಬೇರೆ ವೆರೈಟಿ ಬೀಚಿಗೆ ಹೋಗೋಣ ಅಂತ ಹೇಳಿ ಕೋಲಾ ಬೀಚಿಗೆ ಹೊಂಟೇವಂತ ಈ ಸರ. ಕೋಲಾ ಬೀಚ್ ಹೆಂಗೈತಿ ಏನಂತೆಲ್ಲ ತೋರಿಸ್ತಾರಂತ ಬರ್ರಿ. ಇಂತು ಕೋಲಾ ಬೀಚ್ ಬಂತು.
ಇಲ್ಲಿ ಹಚ್ಚಾಕ ಕಾಣ್ತೀವ ಪಾಪ.
ಹಚ್ಚ್ರಿ, ಬಿಸ್ಲಾಗ ಹಚ್ಬೇಕು ಮಾಮ.
ಇಲ್ಲೂ ಜಾಗ ಐತ್ ನೋಡ್.
ಸದ್ಯಕ್ಕೆ ಪಾರ್ಕಿಂಗ್ ಹುಡುಕಾಡಕತ್ತೀವಿ. ಹಿಂದೆ ಹೋಲಿ
ಬಡದಾಡಿರುವ ಇಬ್ರು ಸೇರಿ, ದೂರ ಸೇರಿ.
ಕಾರ್ಗೆ ಏನಾರ ಮಾಡಿಡಿರತ್ತ. ಅಂತೂ ಇಂತೂ ಕೋಲಾ ಬೀಚ್ ಬಂದ್ವಿ ನೋಡ್ರಿ, ಹಿಂಗೈತಿ. ಪಾರ್ಕಿಂಗ್ ಗಿರ್ಕಿಂಗ್ ಎಲ್ಲ ಪಾರ್ಕಿಂಗ್ ಅದು ಇಲ್ಲ ಐತಿ ಈಗ. ನಮ್ಮ ಹುಡುಗಿ ಬಂತು, ಇನ್ನ ಬೀಚ್ನಾಗ ಹೋಗ್ಬಿಡ್ತೀವಂತ.
ನಡಿ ಹೋಗೋಣ. ರೂಮ್.
ಎಷ್ಟೈತಿ ಬಾನಿ ಹೇಳ್ತಾನ, ಹಿಂಗ ಇರ್ಬೇಕು. ಕೋಲಾ ಬೀಚ್ ನೋಡ್ರಿ, ಹಿಂಗ ಸೈಲೆಂಟ್ ಐತಿ ಮಸ್ತ.
ಹಾ, ಏನದ?
ಜನ ಜಾತ್ರೆ ಇಲ್ಲ ಏನಿಲ್ಲ, ಆರಾಮ ಬೆಸ್ಟ್ ಅಂತ ಅನ್ಸೈತಿ ಹೊರಗಿಂದ ಮಾತ್ರ.
ಅದೇನು ಓದೋದಿಲ್ಲ.
ಏನ ಕೆಂತುಕೆ? ಆಹಾ, ನೋಡಿದ್ ಬೆಳಿಗ್ಗೆ ಕೆಂಪೆ. ಇಲ್ಲಿ ಸಣ್ಣ ಬೀಚ್ ಐತಿದ, ಬೀಚ್ದಾಗ ಜರಿ ಹೊಂಟೈತಿ ನೋಡ್ರಿ ಇಲ್ಲಿ. ವಾ ರೇ ವಾ, ಮಸ್ತ್ ಐತಿ ಬೀಚ.
ಬಾ.
ಆಹಾ,
ಶಾನಿ ಆಂಟಿ.
ನೋಡ್ರಿ, ಹೆಚ್ಚು ಮಂದಿಲ್ಲ ಏನಿಲ್ಲ, ಆರಾಮ್ ಮಸ್ತ್ ಐತಿದ.
ಇದ್ರ ಹೋಗುನು.
ನಮ್ ಕಲಂಗುಡ್ ಬೀಚ, ಬಾಗಾ ಬೀಚ್ ಆದ್ರ ಫುಲ್ ಮಂದಿ ಮಂದಿ. ಅಯ್ಯೋ ಶಿವನೇ, ಬ್ಯಾಡ ಅನಿಸ್ತಿತ್ತು.
ಆಯ್ ಆಯ್, ಇದ್ರ ಹೋಗುನು. ಅಡ್ಡಾಡೋದೈತೆ ನೋಡು.
ಏನೋ ಅಂದ್ರ ಬ್ಯಾಲ್ ಸೆಲ್ಲಿಂಗ್ ಏನೋ ಅಂದ್ರು.
Speed boat ride 62 per person.
ಇದು ಕೋಲಾ ಬೀಚ್ ದಪ್ಪ. ಗುರುಗಳು, ಏನಪ್ಪಾ ಅಂದ್ರೆ ಈಗ ಒಟ್ಟಲ್ಲಿ ಫ್ಯಾಮಿಲಿ ರೂಮ್ಸ ಚಲೋ ಸಿಗ್ಲಿಲ್ಲ, ಅದಕ್ಕೆ ಮತ್ತೆ ವಾಪಸ್ ಕಲಂಗುಡ್ ಬೀಚ್ಗೆ ಹೊಂಟೇವಿ. ಅದಕ್ಕೆ ಅಲ್ಲಿ ಮಸ್ತ್ ಅದಾವು ಫ್ಯಾಮಿಲಿ ರೂಮ್ ಎಲ್ಲ ಇರ್ತಾವ ಅಂತ ಆ ಕಡೆ ಹೊಂಟೇವಂತ. ಇರ್ಲಿ, ಇದು ಸರ ಕಲಂಗುಡ್ ಬೀಚ್ ನೋಡ್ರಿ ಅಂತ ತಿಳ್ಕೊತ ನಡ್ರಿ ಹೋಗೋನು.
ಗುರುಗಳ, ಇಲ್ಲಿ ಸುಮಿತ್ ಹೋಟೆಲ್ ರೆಸ್ಟೋರೆಂಟ್ ಐತಿ. ಸೊ ಇಲ್ಲಿ ರೂಮ್ ಮಾಡಿ ಅಗದಿ ಬೆಸ್ಟ್ ಅಂದ್ರೆ ಬೆಸ್ಟ್ ಐತಿ. ಇಲ್ಲಿ ನೋಡ್ರಿ, ಇದು ಹೊರಗಿನ ಲುಕ್ ಇದೆ. ಒಳಗೆ ಹೋಗಿ ತೋರಿಸ್ತಾನಂತ. ಈಗ ಸದ್ಯ ಸ್ನೋ ಪಾರ್ಕಿಗೆ ಹೋಗಿ ಬರ್ತೀವಿ, ಅದಾದ್ಮೇಲೆ ರೂಮ್ ತೋರಿಸ್ತಾನಂತ ಬರ್ರಿ. ಗುರುಗಳ, ಈಗ ಸದ್ಯಕ್ಕೆ ಸ್ನೋ ಪಾರ್ಕ್. ಗುರುಗಳ, ಈಗ ಸ್ನೋ ಪಾರ್ಕಿಗೆ ಬಂದಿವಿ ಗೋವಾ ಒಳಗೆ. ಇಲ್ಲೇ ಮರೈನ್ ಬೀಚ್ ಅಂತಕ್ಕ ಸ್ನೋ ಫಾಲ್ ಐತಿ, ಸ್ನೋ ಪಾರ್ಕ್. ಸೊ ಸದ್ಯಕ್ಕೆ ಬಂದಿವಿ, ಒಳಗೆ ಹೋಗ್ತೀವಿ, ಹೆಂಗೈತಿ ಏನಿಲ್ಲ ತೋರಿಸ್ತಾನಂತ ಬರ್ರಿ. ಸ್ನೋ ಪಾರ್ಕ್ ಬಾಯ್ಸ್ ಹೇಗೆ ಅನಿಸ್ತಾ ಇದೆ? ಇದೆ ನೋಡ್ರಿ, ಸ್ನೋ ಫಾಲ್ ಪಾರ್ಕ್ಗೆ ಬಂದು ಒಳಗೆ ಎಂಟ್ರಿ ಇದೆ. ಲಗೇಜ್ ಗಿಗೇಜ್ ಐತ್ಲ ಎಲ್ಲ. ಚಪ್ಪಲ್ ಎಲ್ಲ ಇಲ್ಲೇ ಬಿಡ್ಬೇಕು.
ಬಿಡ್ಬೇಕಲ್ಲಿದ್ರ ಹಾಕ್ಬೇಕು.
ಬ್ಯಾಗ್ ಒಂದು ಕೊಡ್ತಾರು, ಈ ಥರ ಹಾಕಿ ಹೊರಟು ಬಿಡುದು. ನೋಡಿಲ್ಲ, ಬಾ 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 ಬಾ.
ದೇವಿ ತಗೋ.
ದೇ
ಇದಲ್ಲ.
ಇಲ್ಲ ನೋಡ್ರಿ, ಇವ ಸದ್ಯ ಇಲ್ಲಿ ಶೂಸ್ ತಗೊಳ್ಳೋದು. ಇಲ್ಲಿ ಯೂಸ್ ಮಾಡಿದ್ದು ಇಟ್ಟಿರ್ತಾರ, ಮತ್ತೆ ಎಲ್ರಿ ಇವನ್ ತಗೊಂಡಿರಲ್ರ. ಗಪ್ಪವ ಮೇಡಮ್ ಕಾ ತಗೊಂಬರ್ರಿ. ಓಕೆ, ಮತ್ತದ ಶೂಸ್ ಹೆಂಗದಾವ ಇಲ್ಲಿ ಕುಂತ ಹೆಂಗ ಶೂಸ್ ಹಾಕೊಳ್ಳೋದು. ಶೂಸ್ ಆಯ್ತು, ಇಲ್ಲಿ ಜಾಕೆಟ್ ತಗೊಳ್ಳೋದು. ನಮ್ಮ ಬೇಬಿ ಹಾಕೊಳಕತ್ತು. ಹೇಗ ಅನಿಸ್ತಾ ಇದೆ ಮಕ್ಕಳ? ನೋಡ್ರಿ ಲೇ, ಫುಲ್ ಎಕ್ಸೈಟೆಡ್.
ಅಣ್ಣ.
ಓ ಓ ಓ ಓ, ಇಲ್ಲೇ ಗ್ಲೌಸ್ ತಗೊಳ್ಳೋದು ಫುಲ್ ಖುಷಿ ಅದ ಹುಡುಗರಿಗೆ. ಇಲ್ಲೇ ಕೈ ಹಾಕೊಳ್ಳೋ ಗ್ಲೌಸ್ ಯಾರು ಇವ ಒಪ್ಪಿಗೆ ತಗೋ ನೀವೊಂದು. ಫುಲ್ ಎಕ್ಸೈಟೆಡ್ ಆಗ್ಯಾರ ನೋಡ್ರಿ, ಇಲ್ಲಿ ರೆಡಿ ಆತು.
ಇನ್ಸ್ಟಾದಾಗ ರೀಲ್ಸ್ ನೋಡಿ ಫಾಲೋ ಮಾಡೀನಿ, ಇನ್ಸ್ಟಾದಾಗ ರೀಲ್ಸ್ ನೋಡಿ ಫಾಲೋ ಮಾಡೀನಿ. ಪ್ರೊಫೈಲ್ ನಿಂದ ಹೇ ಹೇ ಪ್ರೊಫೈಲ್ ನಿಂದ ತುಂಬೈತಿ ರೀಲ್ಸ್ ಮಾಡಿ ಮಾಡಿ, ಪ್ರೊಫೈಲ್ ನಿಂದ ತುಂಬೈತಿ ರೀಲ್ಸ್ ಮಾಡಿ ಮಾಡಿ.
ಎಲ್ಲಿ ಜಗ್ಗಲ್ಲ. ಎಂಟ್ರಿ ಎಂಟ್ರಿ ಆಯ್ತು. ಯಪ್ಪ ಯಪ್ಪ, ಇದ ಫುಲ್ ಎಂಟ್ರಿ ನೋಡ್ರಿ. ಹಾ, ವಿಡಿಯೋನ ಬರ್ತೈತ್ಲಕ್ಕ, ವಿಡಿಯೋನ ಬರ್ತೈತ್ಲ. ಅಜ್ಜ ಜಾನು ಹೋದ್ಲು. ಏ ಪಜ್ಜ ಜಾನು ಹೋತದ ಹಂಗ ನೋಡ್ರಿ ಜರ್ಗುಂಡಿ. ಈಗ ನಮ್ಮ ಅಕ್ಕ ಹೊಕ್ಕಾರೀಗ ಫುಲ್ ಬರ್ಪೈತ್ ನೋಡ್ರಿ ಎಲ್ಲ ಇದ.
ಏ ಚಿನ್ನ ಕೇಳ ನೀ ನಾಚಿಯಾಕ ಹೊಂಟಿ, ಹಾಟ್ನ್ಯಾಗ ಲವ್ವಿನ ಕಿಡಿ ಹೊತ್ತಸಿ ನೀ ನಡದಿ. ಏ ಚಿನ್ನ ಕೇಳ ನೀ ನಾಚಿಯಾಕ ಹೊಂಟಿ, ಹಾಟ್ನ್ಯಾಗ ಲವ್ವಿನ ಕಿಡಿ ಹೊತ್ತಸಿ ನೀ ನಡದಿ. ಕನ್ನಗ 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 ಕಣ್ಣಿಟ್ಟ ನೀ ಶಾಕ ಹೊಡಿಸಿದಿ. ಬಾರೋ ಮಾಮ ಅಂತ ನೀ ಕರದಿ, ಬಂದ ಮ್ಯಾಗ ಪಪ್ಪಿ ನೀ ಕೊಟ್ಟಿ. ಇನ್ ಮುಂದ ಜೋಡಿಯಾಗಿ ನಾವು ತಿರ್ಗೋನು, ಕೈಯಾಗ ಕೈಯ ಇಟ್ಟ ಪಿಕ್ಚರ ನೋಡೂನು. ಕಾಲೇಜಿಗ ಹೊಂಟಾಗ ನನ್ನ ಕರದಿ, ಗಾಡಿ ಮ್ಯಾಗ ವಯ್ಯಂದಿ. ಗಾಡಿ ಪಂಚರ್ ಆಗಿತ್ತ ನಿನ್ನ ಒಯ್ಯುದ್ ಹೆಂಗ, ಚಿಂತಿ ನನಗ ಹತ್ತಿತ್ತ. ಅದಕ್ಕ ನೀನ ನನಗ ಅಂದಿ, ನಡಿಯೋ ಮಾಮ ನಡ್ಕೋತ, ನಿನಗ ತ್ರಾಸ ಅಂತ ನಾನ. ಅಪ್ಪ ಈಗ ಮುಗಿಸಿ ಬಂದ್ವಿ. ಹಾ ಹಾ, ಈಗ ಮುಗಿಸಿ ಬಂದ್ವಿ ಹೊರಗೆ. ಮಸ್ತ್ ಇತ್ತು, ಆದರೂ ನ್ಯಾಚುರಲ್ ನ್ಯಾಚುರಲ್ ಚಲೋ ಇತ್ತು, ಒಂಥರ ಮಜಾ ಹಂಗಾಕೈತಿ. ಬರ್ರಿ ನೋಡಿ, ನೀವು ಒಂದ್ಸರಿ ಎಕ್ಸ್ಪೀರಿಯನ್ಸ್ ಮಾಡ್ಬೋದು, ಮಾಡ್ರಿ ಅಂತ ಹೇಳ್ಕೊತ ಮತ್ತೇನೇನು ಮಾಡ್ತೀವಿ ಅಂತ ನೋಡೋಣ ಅಂತ ಬರ್ರಿ.
So beautiful, so elegant, just looking like a wow. ಬೇಸ ನೋಡ್ರಿ ಫ್ರೆಂಡ್ಸ್.
ಗುರುಗಳ, ನೀವು ಏನಾರ ಗೋವಾಕ್ಕೆ ಬಂದ್ರೆ ಈ ರೆಸಾರ್ಟಿಗೆ ಬರ್ರಿ, ಮಸ್ತ್ ಐತಿ.
ಹವಾ.
ಹ್ಞೂ, ಓ ಹಿಂಗಾಶ ಹೋಗೋಣ.
ಹಾ,
ಮಸ್ತ್ ಐತಿ.
ಬಾಂಗ ನಡುವ.
ಕಲ್ಲಂಗುಡ್ ಬೀಚಿಂತ್ರ 3 ಕಿಲೋಮೀಟ್ರ್ ಆಕೈತಿ, ಭಾರಿ ಐತಿ.
Today special.
ಈ ಫ್ಯಾನ್ ನೋಡ್ರಿ ಹೆಂಗೈತಿ, ಮಸ್ತ್ ಹಂಗೆ ಒಂದು ದೊಡ್ಡದು, ಫುಲ್ ದೊಡ್ಡದು ಫ್ಯಾನ್. ಇದು ಫಿಫ್ತ್ ಫ್ಲೋರ್ ಮೇಲೆ ಐತಿ ಗುರುಗಳ. ಮಸ್ತ್ ಐತಿ ನೋಡ್ರಿ ಹೆಂಗೆ. ವಾರೆ ವಾ, ಟೇಬಲ್ ಟೆನ್ನಿಸ್ ಗಿನಿಸ್ ಎಲ್ಲ ಐತಿ. ಇವು ಇವು ಹಿಂಗೈತಿ. ಅಲ್ಲಿ ಇದೊಂದು ಸ್ಟೆಪ್ ಕುಂಡ್ರಾಕ್ ಮಾಡ್ಯಾರು. ವಾರೆ ವಾ, ಬೆಸ್ಟ್ ಅಂದ್ರೆ ಬೆಸ್ಟ್. ಇಲ್ಲಿ ನೋಡ್ರಿ ಗುರುಗಳ, ಇದು ಫುಲ್ ಲಾಸ್ಟ್ ಮ್ಯಾಲ ಫಿಫ್ತ್ ಫ್ಲೋರ್ದಾಗನ ಇದ್ರ ಬಾಜುಕನ ಇಲ್ಲಿ ಸ್ವಿಮ್ಮಿಂಗ್ ಪೂಲ್ ಐತಿ. ಭಾರಿ ಮಸ್ತ್ ಅಂದ್ರೆ ಮಸ್ತ್ ನೋಡ್ರಿ ಅಗದಿ. ನೋಡಿ ಇಷ್ಟ ಜಾಗ ಯೂಸ್ ಮಾಡ್ಕೊಂಡು ಹೆಂಗೆ ಮಾಡ್ಯಾರ ಇವ್ರು. Sumit Hotels and Resort. Gyms ಇದಕ್ಕೈತಿಲೆ ಅಗದಿ ಮಸ್ತ್, ಅಷ್ಟ ಸಣ್ಣದ.
Select a workout or press out. Start.
ಏ ಕಾಲು ನುಸ್ತಾವ ಮತ್ತೆ ಒಮ್ಮೆ ಹೊಡ್ಯಾಕತ್ತಂದ್ರೆ.
ನಾನು
ಏನ್ ಹೇಳ್ತಿದ್ದೆ?
ರೋಡ್ ಮೇಲೆ ಅದಾನಂತ. ಇಲ್ಲಿ ಟೈಮ್ ಮುಗ್ದೈತೆ ಅಂದ್ರೆ ಮುಗಿತ್ಲ. ಟೇಬಲ್ ಟೆನ್ನಿಸ್ ಐತಿ, ಆದ್ರೆ ಬಾಲ್ ಇಲ್ಲ, ಏನು ಮಾಡೋದು? ಟೈಮ್ ಮುಗ್ದೈತೆ ಆ ಥರ. ಈಗ ಈಗ ಅಂತ ಆಟ ಗೊತ್ತಿಲ್ಲ, ಆಟ ಆಡೋದಂತಿದೆ.
ಫುಟ್ಬಾಲ್.
ಫುಟ್ಬಾಲಾ? ಓಕೆ.
ಇಲ್ಲಿ ಬಾಲ್ ಇಟ್ಟು ಹಿಂಗೆ ಹಿಂಗೆ ಮಾಡ್ಕೊಂಡು ಇಲ್ಲಿ ಗೋಲ್ ಹಾಕೋದು ಇಲ್ಲಿ.
ಅಲ್ಲ. ಆ ಬಾಲ್ ಎರಡು ಬಾಲ್ ಇದಕ್ಕೂ ಹಾಕೈತಿ, ಅದಕ್ಕೂ ಹಾಕೈತಿ. ಓಹೋ, ರೈಟ್ ರೈಟ್. ಹಿಂಗೆ ಹೊಡೆಯೋದೇನು ಬಾಲ್ ಇದೆ.
ಉಲ್ಟಾ ಆಗ್ಯಾವ ನೋಡಿ, ಇದು ಈ ಕಡೆ.
ಓಹೋ,
ಈ ಕಡೆ ಬರ್ಬೇಕು.
ಹಿಂಗೆ ಹೊಡೆಯೋದಂತಿದೆ. ಟಿಚ್ಕ್ಯಾವ್ ಟಿಚ್ಕ್ಯಾವ್ ಟಿಚ್ಕ್ಯಾವ್. ಫುಟ್ಬಾಲ್. ಗುರುಗಳ ನೋಡ್ರಿ, ಈಗ ಸದ್ಯ ಕಲಂಗುಟ್ ಬೀಚಿಗೆ ಬಂದಿವಿ. ಮಸ್ತ್ ಹಂಗೆ ಫುಲ್ ಖುಷಿ ಆಗತೈತಿ. ಏಯ್ ಏ ಜನ ಗುರುಗಳ ನೋಡ್ರಿ, ಈಗ ಕಲ್ಲಂಗುಡ್ ಬೀಚಿಗೆ ಬಂದಿವಿ. ಅಗದಿ ಮಸ್ತ್ ವೆದರ, ಅಗದಿ ಕೂಲ್ ಐತಿ, ಸ್ವಲ್ಪ ಮಸ್ತ್ ಹಂಗೆ. ಇಲ್ಲಿ ನೋಡ್ಬೋದು ನೀವು, ನೀರ ಹರಿಯಾಕತ್ತಾವು. ಸಮುದ್ರದ ಅಲೆಗಳು ನೋಡ್ರಿ ಹೆಂಗ್ ಬರಾಕತ್ತಾವು. ಸದ್ಯ ಮಸ್ತ್ ಇಲ್ಲೊಂದ ಟೇಬಲ್ ಗೇಬಲ್ ತಗೊಂಡ ಆರಾಮ್ ಮಸ್ತ್ ಹಂಗೆ ಕುಂತು ಬಿಟ್ರೆ ಹಾ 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 ಹಾ, ಸ್ವರ್ಗ ಸುಖವೇ. <laughs> ನಗ್ತಾ ನೋಡ್ದ ಹುಡುಗರ. ತಂದೆಲ್ಲ ಇನ್ನ.
अभी वापस लो, बाद में बोलेंगे।
Okay, no problem. आप करिए, आप फैमिली के सीनियर है ना।
ಹಾ ಹಾ ಹಾ, ಮಸ್ತ್ ಎಂಜಾಯ್ ಆಯ್ತು ಗುರುಗಳ. ನೋಡ್ಬೋದು ಎಂತ ಅಲೆಗಳು, ಆಹಾ ಎಂತ ತಂಪಾದ ಗಾಳಿ.
ಎಂತ ಸೊಗಸಾದ
ಓಹೋ ಹೋ, ಸ್ವರ್ಗ ಸುಖವೆಂದರೆ ಇದೆ.
ಪರಿಸರ. ಕಿತನಾ ಖೂಬ್ಸೂರತ್ ಗೋವಾ.
ಆಹಾ ಹಾ ಹಾ ಗುರುಗಳ, ಎಂತ ಮಜಾ ಏನಂತೀರಿ?
ಓಹೋ, ವಿಡಿಯೋ ಮಾಡದಾರೆ
ಅಬ್ಬಬ್ಬಬ್ಬ. ಟೈಮ್ 10:30 ಆಗೈತಿ ಈಗ. 10:30 ಯಾಕೆ, 11 ಆಗೈತಿನ?
11.
11 ಗಂಟೆ ಆಗೈತಿ.
ಅಲ್ಲಿ ನೋಡ.
ಆಹಾ, ಏನ್ ಮಜಾ ಅಂದ್ರ ಬೆಸ್ಟ್ ಆಗೈತಿ. ಇನ್ನ ರೂಮಿಗೆ ಹೊಂಟೇವಿ. ನನಗಂತೂ ಹೋಗೋ ಮನ್ಸಿಲ್ಲ, ಆದ್ರೆ ಈ ಹುಡುಗರಿಗೆ ಏನಪ್ಪಾ ಅಂದ್ರ ಫುಲ್ ನಿದ್ದೆ ಬರ ಐತಿ ಲೇ. ಓಯ್,
ಅಲ್ಲಿ ಪಪ್ಪ ಬೈಗ್ಲಿಕತ್ತಾರ.
ನಿದ್ದೆ ಬರತೈತಿ, ಬರ್ರಿ ಹೋಗೋಣ. ನಾಳೆ ಸಿಗೋಣ. ನಾಳೆ 6 ಗಂಟೆ ಬರ್ತಾವ್ರಿ.
ಏಯ್ ಚಪ್ಪಲ.
ನಾಳೆ
ನಮ್ ಕಡೆನೋ
ನೋಡ್ರಿ ಗುರುಗಳ ರೂಮ್
ಬಡದ್ ಹಾಕ್ಬೇಕಲ್ಲ ಅದನ್ನ.
ಹೊಡೆದು ಹಾಕ್ಬೇಕು. ಟಿನ್ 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 ಟಿನ್. ಚಾ ಪಾನಿ ಎಲ್ಲ ಐತಿಲ್ಲ ಹೊಟ್ಟೆಕಿನ.
ಈಗ ಕಲ್ಲಂಗೋಡು ಬೀಚಿನತ್ತ ನಮ್ಮ ಪಯಣ. ಬೆಳಗಿನ ಜಾವ 7:30ಕ್ಕೆ. ತಗೊಂತೀವ ನೋಡಿ ಹೆಂಗ ಸ್ಮೈಲ್ ಕೊಡ್ತಾರ. ಡಾಲ್ಫಿನ್.
ಅದಕ್ಕೆ ನೀರ ಹತ್ತಲ್ಲ.
ಗುರುಗಳ ನೋಡ್ರಿ, ಇಲ್ಲಿ ಸ್ವಿಮ್ಮಿಂಗ್ ಪೂಲ್ ಐತಿ ಹಿಂಗ ಮಸ್ತ. ಹುಡುಗರು ಆಟ ಆಡಕತ್ತಾವು. ಈ ಹುಡುಗ ಸ್ವಿಮ್ಮಿಂಗ್ ಕಲಿಯಾದಿತ್ತದೆ.
ಕಲಸಂದ್ರ ಕಲಸುವಲ್ರಿ.
ಫುಲ್ ನೀರು ಕೋಲ್ಡ್ ಅಂದ್ರೆ ಕೋಲ್ಡ್ ಅದಾವು.
ನಾವ್ ಹೆಂಗ್ ಬಂದೇವ್ ಕೇಳ್ರಿ.
ನಮಗಂತ ಹೋಗಕ ಆವತ್ತು.
ಬಂತು.
ಪ್ರಯತ್ನ, ಫುಲ್ ಪ್ರಯತ್ನ ಮಾಡಾಯ್ತು ಹುಡುಗ ಕಲಿಯಾಕ.
ಅಲ್ಲ, ಹಿಂಗೆ ಡ್ಯಾನ್ಸ್ ಮಾಡ್ರಿ. ಸುಮಿತ್ ಝೋನ್ ಬಾರು.
ಚಲೋ ನಂಗೆ ಆಗುಲೆ ಅಷ್ಟು ತಂಪು ನೀರ. ಗುರುಗಳ, ಈಗ ರೂಮ್ ಚೆಕ್ಔಟ್ ಮಾಡಿ ಬಂದು ಮತ್ತು ಬೀಚ್ ಗೀಚ್ ಎಲ್ಲ ಮಾಡ್ಕೊಂಡು ಬಂದ್ವಿ. ಆದ್ರೆ ನಮ್ಮ ಅಕ್ಕಾರ ಪೇಷಂಟ್ ಆಗಿಬಿಟ್ರು ಪಾಪ, ಅವ್ರಿಗೆ ಆರಾಮ್ ಉಳಿಲಿಲ್ಲ. ನಾವು ಅಷ್ಟ ಮೂರು ಜನ ಹೋದ್ವಿ. ಹೋಗಿ ಸ್ವಲ್ಪ ಮಜಾ ಮಾಡಿ ಬಂದ್ಬಿಟ್ಟು ಈಗ ಸ್ವಲ್ಪ ಆರಾಮಾಗ್ಲಿ ಅಂಥೇಳಿ ಇಲ್ಲೇ ಕಬ್ಬಿನಲ್ಲಿ ಕುಡಿಯಕ್ಕೆ ಹೋಗ್ಯಾರಂತ. ಇನ್ನು ಮುಗೀತು, ಇನ್ನೇನು ಗೋವಾ ಪ್ರವಾಸ ಮುಗ್ದಂಗಾತು. ಈಗ ಸದ್ಯ ಮತ್ತೆ ರಿಟರ್ನ್ ಊರಿಗೆ ಹೊಂಟೇವಂತ. ಹೆಂಗಪ್ಪ, ಹೆಂಗ ಅನಿಸ್ತು ನಿಮ್ಗೆ? ಮಸ್ತ್ ಮಸ್ತ್.
ನನಗಂತ್ರಿ ಫುಲ್ ಅಳು ಬಂತು ಬೀಚದಾಗ.
ಹುಡುಗಿ ಒಳಗೆ ಸಿಕ್ಕೊಂಡ್ಬಿಡ್ತಿದ. ನೀರ್ ಗೀರ್ ಕುಡ್ದೆ ಒಮ್ಮೆ ಹೆದರಿ ಹೊರಗೆ ಬಂದೆ ಮಾಡಕತ್ತು. ಇಷ್ಟ ಆತು, ಮುಂದೆ ನೋಡೋಣಂತೆ. ಈಗ ತೊಗೊಂಡು ಹೋದ್ರ ಏನೋ ಆದ್ರ ಅವ್ರ ನೋಡಲ್ಲಿ ಹಾಕೊಳತ್ತಾರ ಪ್ಯಾಕಿಂಗ್. ಟಿನ್ ಟಿನ್. ಈಗ ಬೆಳಗಾಕ್ ಬಂದ್ವಿ. ಲಾಲಿಪಾಕ್ ಅಲಿಪಾಕ್ ಅಂತ ಐತಿ, ಶೀತಲ್ ರಸವಂತಿ ಗೃಹ ಅಂತ ಹೇಳಿ ಬೆಳಗಾವದೊಳಗ. ಮಸ್ತ್ ಐತಿ ಭಾರಿ.
Khanapur road.
Near railway station.
Near railway station. ಬರ್ರಿ, ಮಸ್ತ್ ಐತಿ, ಒಂದ್ಸಲ ತಿನ್ರಿ. ವಡಾಪಾವ ಮತ್ತು ಕಬ್ಬಿನ ಹಾಲ ಎಲ್ಲ ಸಿಗ್ತೈತಿ, ಭಾರಿ ಇರ್ತೈತಿ ಒಟ್ಟ. ಇಲ್ಲಿ ಐತ್ಲ, ಇಲ್ಲಿ ಐತಿ ಬಿಡ. ಈಗ ಹೊಂಟದಿವ್ರ ನಮ್ಮ ಅಕ್ಕಾರು. ಬಾಯ್ ಬಾಯ್. ಇಲ್ಲಿ ಹಾ ನೋಡ.
ಕಾರ್ ಕಾರ್ ಎಲ್ಲೋಡಿ ಕಾರ್ ಮುಂದೆ ಹಂಗಾಡ್ತ ನೋಡಿ.
ಭಾರಿನ.
ಕಾರ್ಬಾರು ಕಾರಿಂಡೆ ಕಾರ್ಬಾರು.
ಏ ಮಸ್ತ್ ಮಾಡ್ಯಾರ ಬೀಚ್ ಇದ. ಇದು ಥೂ ಬೀಚ್ ಅಂತ, ಬ್ರಿಡ್ಜ್.
ಸೂಪರ್ ನೋಡಿ, ಇದಕ್ಕಿಂತ ಚಲೋ ಇಲ್ಲ ನಿಮ್ಮ ಮುಂದೆ.
ಇನ್ನೊಂದು ಐತಿ.
ಇನ್ನೊಂದೈತಿ ಪಣಜಿ ಅದ ಹಿಂಗ್ ಬಾಜು ಕ್ಯಾಶಿನೋ ಕಾಣ್ತಾವು.
ಹಾ ಹಾ.
ಫಾನ್ ಫಾನ್.
ಇಂಥ ಸುಂದರವಾದ ಸೀನ್ಗಳನ್ನ ಬಿಟ್ಟು ಕೋಲ್ವಾದಲ್ಲಿ ಕುಣ್ಕೋತ ಕೂತೇವಿ ತಗಡ ಸೈಡ್ನ್ಯಾಗ.
ನೋಡ ನೋಡ ನೋಡಲ್ಲಿ ಹೆಂಗ್ ಹೊಂಟ.
ಸಿಗ್ನಲ್
ಮಾಮ, ನಾ ಹೇಳ್ಲ ಸ್ಲೈಡ್.
ಹಾ.
ನೋಡಿ, ಯಾವ ವೆನ್ಯೂರ್ ಇದ್ರೇನ i20 ಇದ್ರೆ ನಮ್ಮ ಗಾಡಿ ಮುಂದೆ ನೋಡಿ ಹೆಂಗ ನಮ್ಮ ಗಾಡಿ. ಯಾವ 20 ಇದ್ರೆ ನಮ್ಮ ಮುಂದೆ.
ಅದೇ ಬಡವರ ಬಾದಾಮಿ ಇದ್ದಂಗೆ ಇದು.
ನಾವು ಮತ್ತೆ ಬಾದಾಮಿ ತಿಂದು ಎತ್ಕೊಂಡ್ ಅಡ್ಡಾಡ್ತಾರ ಅವ್ರು. ನಾವು ಕಡ್ಲಿ ತಿಂದ ರಕ್ತ ಮಾಡ್ತಾವ, ಶೇಂಗಾ ತಿಂದ ರಕ್ತ ಮಾಡ್ತಾವ ನಾವು.